ಗೆದ್ದ ನಂತರ ವಿರಾಟ್ ಕೊಹ್ಲಿ ಹೇಳಿದ್ದೇನು? ದೊಡ್ಡ ರಹಸ್ಯವನ್ನು ಬಯಲು ಮಾಡಿದ್ದಾರೆ. ಕಾಂತಾರ ಸೆಲೆಬ್ರೇಷನ್ ಮಾಡಿದ್ದಾರೆ. ಕೆಎಲ್ ರಾಹುಲ್ ಮುಂದೆ ಹೋಗಿ Virat Kohli ಕೆಎಲ್ ರಾಹುಲ್ ಬಗ್ಗೆ ಕೂಡ ಮಾತಾಡಿದ್ದಾರೆ. ಡೆಲ್ಲಿ ಪಿಚ್ ಬಗ್ಗೆ ಕೂಡ ಹೇಳಿದ್ದಾರೆ. ಡೆಲ್ಲಿ ವಿರುದ್ಧ RCB ತಂಡದ ಗೆಲುವಿಗೆ ಕಾರಣ ಕೃಣಾಲ್ ಪಾಂಡ್ಯ, ವಿರಾಟ್ ಕೊಹ್ಲಿ ಬ್ಯಾಟಿಂಗು. ಗೆದ್ದ ನಂತರ ವಿರಾಟ್ ಕೊಹ್ಲಿಗೆ ಆರೆಂಜ್ ಕ್ಯಾಪು ಕೂಡ ಸಿಕ್ತು. ವಿರಾಟ್ ಕೊಹ್ಲಿ ಹೇಳಿದ್ದೇನಪ್ಪ ಅಂದರೆ, ಈ ಡೆಲ್ಲಿ ವಿಕೆಟಲ್ಲಿ ಬ್ಯಾಟಿಂಗ್ ಮಾಡೋದು ಸಖತ್ ಕಷ್ಟ. ಸೆಕೆಂಡ್ ಬ್ಯಾಟಿಂಗು ಈಸಿ ಅನಿಸುತ್ತೆ, ಆದರೆ ನೋಡೋದಕ್ಕೆ ಮಾತ್ರ ಸಖತ್ ಕಷ್ಟ ಇದೆ. ಹಾಗೆಯೇ ಆಡೋದಕ್ಕೂ ಕೂಡ. ಕೃಣಾಲ್ ಪಾಂಡ್ಯ ಒಂದು ಸೈಡ್ ನಿಂತ್ಕೊಂಡು ಹೇಳಿದ್ರು, ನಿನ್ನ ಟಾರ್ಗೆಟ್ ಮಾಡ್ತಾಯಿದ್ರೆ ನಾನಿಲ್ಲಿ ಸೂಪರಾಗಿ ಆಡ್ತೀನಿ ಅಂತ. ಕೃಣಾಲ್ ಪಾಂಡ್ಯ ಪಂದ್ಯವನ್ನು ಗೆಲ್ಲಿಸಿದ್ದಾರೆ ಅಂತ ಹೇಳಿದ್ದಾರೆ. ಪಂದ್ಯ ಮುಗಿದ ನಂತರ ನಾನು ಕಾಂತಾರ ಸೆಲೆಬ್ರೇಷನ್ ಮಾಡಬೇಕಾಗಿತ್ತು, ಆದರೆ ಬೇಗನೆ ಔಟ್ ಆದಾದರೆ ಕೆಎಲ್ ರಾಹುಲ್ ಮುಂದೆ ಹೋಗಿ ಮಾಡಿದೆ. ನಮ್ಮ ಸೇಡು ಡೆಲ್ಲಿ ವಿರುದ್ಧ ಪೂರ್ತಿಯಾಗಿದೆ ಅಂತ ವಿರಾಟ್ ಕೊಹ್ಲಿ ಅವರು ಬಿಗ್ಗೆಸ್ಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. RCB ತಂಡ ಅವೇ ಗೇಮ್ಸಲ್ಲಿ 6ಕ್ಕೆ 6 ಪಂದ್ಯವನ್ನು ಗೆದ್ದು ವಿಶ್ವ ದಾಖಲೆ ಬರೆದಿದೆ. ಈ ದಾಖಲೆ ಯಾವುದೇ ತಂಡ ಕೂಡ ಮಾಡಿಲ್ಲ. ಇನ್ನು ಮುಂದೆ ಮಾಡ್ತಾರೋ ಮಾಡಲ್ವೋ ನಮಗಂತೂ ಕೂಡ ಗೊತ್ತಿಲ್ಲ. ಇನ್ನೂ ಕೂಡ ನಮಗೆ 2 ಮ್ಯಾಚ್ ಬಾಕಿ ಇದೆ ಗುರು. ಸಾಕಾತಲ್ವಾ ಹೇಳ್ಬೋದು. ಒಂದು ಹೋಮು, ಒಂದು ಅವೇ ಇದೆ. ನೆಕ್ಸ್ಟ್ ಮ್ಯಾಚು CSK ವಿರುದ್ಧ ನಾವು ಆಡ್ತೀವಿ. RCB ತಂಡ ಇವತ್ತು ಗೆಲ್ಲುತ್ತೆ ಅಂತ ಎಲ್ಲರಿಗೂ ಕೂಡ ಗೊತ್ತಿತ್ತು. ಯಾಕಪ್ಪ ಅಂದರೆ ಅವೇ ಗೇಮ್ಸಲ್ಲಿ RCB ತಂಡ ಕಿಂಗ್ ಆಗಿ ಆಡಿದೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಇದು ವಿರಾಟ್ ಕೊಹ್ಲಿ ಹೇಳಿದ್ದು.